ತುಂಬ ಅದ್ಭುತವಾದಂಥ ಲಾಭದಾಯಕ ತಂದುಕೊಡುವಂಥದ್ದು. ಜಪ ಮಾಡುವುದರಿಂದ ನಿಮಗೆ ಎಲ್ಲ ರೀತಿಯಾದ ಹಣ ನಮ್ಮನ್ನು ಆಕರ್ಷಣೆ ಮಾಡುವುದಕ್ಕೆ ಸಮಯ ಇಲ್ಲ ಅಂಥೇಳಿ ನೀವು ಎಂದೂ ಕೂಡ ಕುಂಟು ನೆಪಕ್ಕೆ ಮೊರೆ ಹೋಗದೆ ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ಈಗಾಗಲೇ ನಮ್ಮ ಮುದ್ರಾ ಶಿಬಿರದಲ್ಲಿ ಭಾಗವಹಿಸಿ ಎಷ್ಟೋ ಜನಗಳು kubera ಮುದ್ರೆಯನ್ನು ಆಕ್ಟಿವ್ ಮಾಡಿಕೊಂಡಿರುವಂಥದ್ದು ಅಷ್ಟೇ ಸತ್ಯವಾದ ಅಂಶ. ಅದೇ ರೀತಿ ಒಂದು kubera ಮಂತ್ರವನ್ನು ಇಂದು ಹೇಳುವಂಥದ್ದು. kubera ಮುದ್ರೆ ಆಕ್ಟಿವ್ ಆದ ನಂತರ ಹಿಂದೆ ನಾನು ಹೇಳಿರುವಂಥ ನವಗ್ರಹ ಶಾಂತಿ ಮಂತ್ರ ಕೂಡ ಹೇಳಬಹುದು. ಬೆಳಗ್ಗೆ ಎದ್ದ ನಂತರ ನೀವು ಸ್ನಾನಾದಿಗಳನ್ನು ಮುಗಿಸಿ ಪೂಜಾ ಗೃಹದಲ್ಲಿ ಪೂಜೆ ಮಾಡುವ ಸಂದರ್ಭದಲ್ಲಿ ಈ ಮಂತ್ರವನ್ನು ಜಪ ಮಾಡಬಹುದು. ಕೈಯಲ್ಲಿ ಹಾಗೆ kubera ಮುದ್ರೆ ಹಿಡಿದು ನೀವು ಜಪ ಮಾಡಿದಾಗ ಮತ್ತಷ್ಟು ಲಾಭದಾಯಕ ತಂದುಕೊಡುವಂಥದ್ದು ಈ ಮಂತ್ರ ಮತ್ತು ಮುದ್ರ. ಈ ಆಕ್ಟಿವೇಶನ್ ಆದವರಿಗೆ ಇದು ತುಂಬ ಅದ್ಭುತವಾದಂಥ ಲಾಭದಾಯಕ ತಂದುಕೊಡುವಂಥದ್ದು ಈ ಮಂತ್ರ ಕೂಡ. ಈ ಮುದ್ರೆ ಎನ್ನುವಂಥದ್ದು, ಮಂತ್ರ ಎನ್ನುವಂಥದ್ದು ನಮ್ಮ ಅಂತರಂಗವನ್ನು ಶುದ್ಧ ಮಾಡುವಂಥದ್ದು. ನಾವು ಹಾಗೆ ಈ ಮಂತ್ರ ಮತ್ತು ಮುದ್ರೆಯನ್ನು ನಾವು ಮಾಡುವುದರಿಂದ ನಾವು ಮಾಡುವಂತಹ ಕೆಲಸದಲ್ಲಿ ಅಷ್ಟೊಂದು ಅಚ್ಚುಕಟ್ಟಾಗಿ ಮಾಡುವುದಕ್ಕೆ ನಮಗೆ ಏಕಾಗ್ರತೆ ಬರುತ್ತೆ. ಇನ್ನೂ ಕೆಲಸ ಮಾಡಿದರೂ ಕೂಡ ಸುಸ್ತಾಗುವುದಿಲ್ಲ. ಇನ್ನೂ ಅನೇಕ ರೀತಿಯಾದ ಲಾಭದಾಯಕಗಳು ನಮಗೆ ದಿನೇ ದಿನೇ ಒದಗಿಸಿಕೊಡುವಂಥದ್ದು. ಪ್ರತಿ ತಿಂಗಳು ನಡೆಯುವಂಥ ಈ ಮುದ್ರಾ ಶಿಬಿರದ ಕಾರ್ಯಕ್ರಮದಲ್ಲಿ ಎಷ್ಟೋ ರೀತಿಯಾದ ಜನಗಳು ಭಾಗವಹಿಸಿದ್ದೀರಿ. ಕೆಲವೊಬ್ಬರು ಅದರ ಲಾಭಗಳನ್ನು ಕೂಡ ಪಡೆದಿರುವಂಥದ್ದು ಅಷ್ಟೇ ಸತ್ಯ ಅಂಶ. ನೀವು ಕೂಡ ಭಾಗವಹಿಸಬಹುದು. ಇಲ್ಲಿ ಪ್ರತಿ ತಿಂಗಳು ಎರಡನೇ ಶನಿವಾರ ಆನ್ಲೈನ್ ಕ್ಲಾಸ್ ಇರುತ್ತೆ.
ಪ್ರತಿ ತಿಂಗಳು ಕೊನೆಯ ಶನಿವಾರ ಆಫ್ಲೈನ್ ಕ್ಲಾಸ್ ಇರುತ್ತೆ. ಆಫ್ಲೈನ್ ಅಂದರೆ ನೀವು ಇಲ್ಲೇ ಬೆಂಗಳೂರಿಗೆ ಬರಬೇಕಾಗುತ್ತೆ ನಮ್ಮ ಸಂಸ್ಥೆಯಲ್ಲಿ. ಆನ್ಲೈನ್ ನೀವು ಎಲ್ಲಿದ್ದೀರಿ ಅಲ್ಲಿಂದ ಬೇಕಾದರೂ ಮಾಡಬಹುದು. ಇದರ ಎಲ್ಲ ಲಾಭಗಳನ್ನು ನೀವು ಪಡೆಯಬೇಕು. ಕೆಲವೊಬ್ಬರು ಲಾಭಗಳನ್ನು ಪಡೆದಿರುವಂಥದ್ದು, ಕೆಲವೊಬ್ಬರು ಮಾತಾಡಿರುವಂಥದ್ದು ನೀವೇ ಕೇಳಿ.
ನಮಸ್ಕಾರ, ನಾನು ನಾಗಭೂಷಣ್ ಅಂತ ಮೈಸೂರಿಂದ ಬಂದಿದ್ದೇನೆ. ಈ Hamsa Yoga Foundation ಬಗ್ಗೆ ನಮ್ಮ ಸ್ನೇಹಿತರಾದ ರಾಮಚಂದ್ರ ಗೌಡ್ರು ಸರ್ ಕಡೆಯಿಂದ ಈ ಸಂಸ್ಥೆ ಬಗ್ಗೆ ಮಾಹಿತಿ ಸಿಕ್ತು. ತದನಂತರ ಅವರು ಭಾಳ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅವರಲ್ಲಿ ತುಂಬ ಆದಂಥ ಬದಲಾವಣೆಗಳನ್ನು ನಮ್ಮ ಜೊತೆ ಶೇರ್ ಮಾಡೋಕ್ಕೆ ಶುರು ಮಾಡಿದ್ರು. ಅದನ್ನು ತಿಳ್ಕೊಂಡು ನಾವು ಕೂಡ ಕೆಲವೊಂದಷ್ಟು ಯೂಟ್ಯೂಬಲ್ಲಿ ಫಾಲೋ ಮಾಡಿಕೊಂಡು ಅಳವಡಿಸ್ಕೋತಾ ಬಂದ್ವಿ. ಒಂದು ಥರ ಬದಲಾವಣೆಗಳು ಕೂಡ ಅನುಭವಕ್ಕೆ ಬಂದಾಯಿತು. ನಂತರ ನಮಗೆ ನಿಮ್ಮ ಇದರಲ್ಲಿ ತಿಂಗಳ ಕೊನೆಯ ವಾರದಲ್ಲಿ ಕ್ಲಾಸಸ್ ಕಂಡಕ್ಟ್ ಮಾಡ್ತಾರೆ ಆಫ್ಲೈನ್ ಅಂತ ಗೊತ್ತಾಗಿ ಇವತ್ತು ನಾವೆಲ್ಲ ಸ್ನೇಹಿತರೆಲ್ಲ ಒಂದುಗೂಡ್ಕೊಂಡು ಇವತ್ತು ಬಂದು ಕ್ಲಾಸ್ ಅಟೆಂಡ್ ಮಾಡಿದ್ವಿ. ತುಂಬ ಅಗಾಧವಾದ ವಿಷಯಗಳನ್ನ ತಿಳ್ಕೊಳ್ಳೋಕ್ಕೆ ಅವಕಾಶ ಆಯಿತು. ಇದನ್ನೆಲ್ಲ ಅಳವಡಿಸ್ಕೊಂಡ್ರೆ ಖಂಡಿತವಾಗಿ ನಮಗೆ ಜೀವನದಲ್ಲಿ ಇನ್ನೂ ತುಂಬ ತುಂಬ ಯಶಸ್ಸು ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ಬಂದಿದೆ. ದಯಮಾಡಿ ಯಾರು ನೀವು ಈ ಥರ ಬೆನಿಫಿಟ್ ಪಡ್ಕೊಬೇಕು ಅಂತ ಇದ್ದೀರಾ, ಬಂದು ಕ್ಲಾಸಸ್ ಅಟೆಂಡ್ ಮಾಡಿ ಸದುಪಯೋಗ ಪಡಿಸ್ಕೊಂಡು ಒಳ್ಳೇದು ಮಾಡಿ ಆಗಲಿ ಅನ್ನೋದು ನಾನು ಹೇಳ್ತೀನಿ. Thank you.
ಇದರ ಎಲ್ಲ ಲಾಭಗಳನ್ನು ಪ್ರತಿಯೊಬ್ಬರು ಪಡೆಯಬೇಕು. ಪ್ರತಿಯೊಬ್ಬರು ಆರೋಗ್ಯವಂತರಾಗಬೇಕು. ಪ್ರತಿಯೊಬ್ಬರು ಕೂಡ ಹಣವಂತರಾಗಬೇಕು, ಗುಣವಂತರಾಗಬೇಕು, ಗುಣಶೀಲರಾಗಬೇಕು, ಪ್ರೀತಿವಂತರಾಗಬೇಕು. ಎಲ್ಲ ರೀತಿಯಾದ ಲಾಭಗಳು ನಿಮಗೆ ಬೇಕು ಅಂದಾಗ ಈ ಮುದ್ರೆಗಳನ್ನು ಕಲಿತು ನಿಮ್ಮ ಜೀವನಕ್ಕೆ ಅಳವಡಿಸಿ ತುಂಬ ಅದ್ಭುತವಾದಂಥ ಲಾಭದಾಯಕ, ಯಾವುದೇ ರೀತಿಯಾದ ಖರ್ಚು ವೆಚ್ಚಗಳಿಲ್ಲದೆ ನಿಮಗೆ ಸಹಜವಾಗಿ ನಿಮ್ಮ ಕೈ ಮುಖೇನ ಮಾಡುವಂತಹ ಮುದ್ರೆಗಳು. ಇದಕ್ಕೆ ಹಸ್ತಮುದ್ರಿಕೆಗಳು ಅಂತ ಹೇಳುವಂಥದ್ದು ಇದೆ. ಅಂದಿನ ದಿನ ವಿಶೇಷವಾಗಿ kubera ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಈ ಮುದ್ರೆ ನಿಮಗಾಗಲೇ ಗೊತ್ತಿರುವಂಥದ್ದು. ಸರಳವಾಗಿ ಈ ರೀತಿ ಹಿಡಿದು ಈ ರೀತಿ ಮಾಡುವಂಥದ್ದು ಅಷ್ಟೇ. ಈಗ ಮಂತ್ರವನ್ನು ಕೂಡ ನಾವು ತಿಳಿಯೋಣ. kubera ಮಂತ್ರ ಶ್ಲೋಕ ಈ ರೀತಿ ಇದೆ. ಓಂ ಶ್ರೀಂ ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಈ ಮಂತ್ರದ ಅರ್ಥ ಈ ರೀತಿ ಇದೆ. ಓಂ ಎನ್ನುವಂಥ ಶಬ್ದ ಪವಿತ್ರವಾದಂಥದ್ದು. ಶ್ರೀಂ ಎಂದರೆ ಸಮೃದ್ಧಿಗಾಗಿ, ರೀಂ ಎಂದರೆ ಸಂಪತ್ತಿಗಾಗಿ, ಕ್ಲೀಂ ಎಂದರೆ ಆಕರ್ಷಣೆಗಾಗಿ, ವಿತ್ತೇಶ್ವರಾಯ ನಮಃ ಎಂದರೆ ಐಹಿಕ ಸಂಪತ್ತಿಗಾಗಿ ದೇವರಿಗೆ ಮೊರೆ ಹೋಗುವಂಥದ್ದು, ದೇವರಿಗೆ ಶರಣಾಗುವಂಥದ್ದು, ದೇವರಿಗೆ ನಮಸ್ಕರಿಸುವಂಥದ್ದು. ಮಂತ್ರದ ಮಹತ್ವ. ಮಂತ್ರವು ಮನಸ್ಸಿನ ಮೇಲೆ ಶಾಂತಗೊಳಿಸುವ ಮತ್ತು ಗಮನ ಕೇಂದ್ರೀಕರಿಸುವ ಪರಿಣಾಮವನ್ನು ಬೀರುತ್ತದೆ. ಇದು ಸಕಾರಾತ್ಮಕ ಶಕ್ತಿ ಮತ್ತು ಗಮನವನ್ನು ಹೆಚ್ಚಿಸುತ್ತದೆ. ಗುರಿಯನ್ನು ಸಾಧಿಸಲು ಮತ್ತು ಸಂಪತ್ತನ್ನು ಆಕರ್ಷಿಸಲು ಸುಲಭವಾದಂಥ ಈ ಮಂತ್ರ. ಈ ಮಂತ್ರ ಎಷ್ಟು ಸುಲಭ ಇದೆ ನೋಡಿ. ಓಂ ಶ್ರೀಂ ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಇದನ್ನು ಸಹಜವಾಗಿ ನೀವು ದಿನನಿತ್ಯ ನಿಮ್ಮ ಕರ್ಮಗಳನ್ನು ಮತ್ತು ಸ್ನಾನಾದಿಗಳನ್ನು ಮುಗಿಸಿ ಸಹಜವಾಗಿ ನಿಮ್ಮ ದೇವರ ಕೋಣೆಯ ಮುಂಭಾಗ ಅಥವಾ ದೇವರ ಮನೆಯ ಒಳಭಾಗದಲ್ಲಿ ನೀವು ಸಹಜವಾಗಿ ದೀಪವನ್ನು ಹಚ್ಚಿ, ಧೂಪವನ್ನು ಹಚ್ಚಿ ಮುಂಭಾಗದಲ್ಲಿ ಕುಳಿತು ಜಪ ಮಾಡುವುದರಿಂದ ನಿಮಗೆ ಎಲ್ಲ ರೀತಿಯಾದ ಲಾಭ ತಂದು ಕೊಡುವಂಥದ್ದು. ಆಗಲೇ ಹೇಳಿದ ಹಾಗೆ ಮನಸ್ಸಿಗೆ ನೆಮ್ಮದಿ, ನಾವು ಪ್ರತಿಯೊಂದು ಕೆಲಸ ಮಾಡುವುದರಲ್ಲಿ ಕೂಡ ಆಕರ್ಷಣೆ ಮನೋಭಾವ ಬರುತ್ತೆ. ಇನ್ನು ಹೆಚ್ಚು ರೀತಿ ಮನಸ್ಸಿಟ್ಟು ನಾವು ಮಾಡಿದಾಗ ನಾವು ಏನು ಮಾಡ್ತೀವಿ, ಅದು ಏನು ಎತ್ತ ಅಂತೇಳಿ ನಮಗೆ ಅರ್ಥ ಆಗ್ತಾ ಬರುತ್ತೆ. ನಾವು ಆರ್ಥಿಕವಾಗಿ ವೃದ್ಧಿ ಆಗ್ತೀವಿ. ಇನ್ನೂ ಅನೇಕ ರೀತಿಯ ಮಾನಸಿಕವಾಗಿ ಕುಗ್ಗಿದ್ರೂ ಕೂಡ ನಾವು ಅದರಿಂದ ಚೇತರಿಸಿಕೊಳ್ತೀವಿ. ಏನೇ ತೊಂದರೆಗಳಿದ್ದರೂ ಕೂಡ ಅದನ್ನು ಸುಲಭವಾಗಿ ಪರಿಹರಿಸುವಂಥದ್ದು ಇದು ಬ್ರಹ್ಮವಿದ್ಯೆ. ಸ್ವಲ್ಪ ಲೇಟ್ ಆದರೂ ಕೂಡ ಗಮನಪೂರ್ವಕವಾಗಿ ನಿಮ್ಮನ್ನು ಮೇಲೆತ್ತುವುದಕ್ಕೆ ತುಂಬ ಸಹಾಯ ಮಾಡುತ್ತೆ. ಈ ಪ್ರತಿಯೊಂದು ಮುದ್ರೆಗಳು ಕೂಡ ಅಷ್ಟೇ, ಪ್ರತಿಯೊಂದು ಮಂತ್ರಗಳು ಕೂಡ ಅಷ್ಟೇ. ಮಂತ್ರ ಎನ್ನುವಂಥದ್ದು ನಿಮ್ಮ ಧ್ವನಿ ನಿಮಗೆ ಕೇಳಿಸುವಂಥದ್ದು. ಮೊದಮೊದಲು ಜೋರಾಗಿ ಹೇಳಿ, ನಂತರ ದಿನಗಳಲ್ಲಿ ಬಾಯಿ ಕೂಡ ತೆರೆಯದೆ ಮಾನಸಿಕವಾಗಿ ಜಪ ಮಾಡ್ತಾ ಹೋಗಿ. ತುಂಬ ಅನುಕೂಲದಾಯಕವಾಗಿರುವಂಥ ಸುಲಭವಾದಂಥ ಮಂತ್ರ, ಸುಲಲಿತವಾದಂಥ ಮಂತ್ರ, ಆಕರ್ಷಣೆಪೂರ್ಣವಾಗಿರುವಂಥ ಮಂತ್ರ. ಇಂತಹ ಮಂತ್ರವನ್ನು ಯಾಕೆ ಜಪ ಮಾಡಬಾರದು? ನಾವು ಏನು ಅಂದುಕೊಂಡಿರುವಂಥದ್ದು ಅದು ಸುಲಭವಾಗಿ ಆಗಬೇಕು ಅಂದಾಗ ಈ ರೀತಿಯಾದ ವಿಷಯಕ್ಕೆ ನಾವು ಮೊರೆ ಹೋದಾಗ ನಾವು ಉನ್ನತ ಮಟ್ಟಕ್ಕೆ ಹೋಗ್ತೀವಿ, ಏನು ತೊಂದರೆ ಆಗುವುದಿಲ್ಲ. ಆದರೆ ಆತುರ ಎನ್ನುವಂಥದ್ದು ಎಂದೂ ಕೂಡ ಇರಬಾರ್ದು. ನಿಧಾನಗತಿಯಲ್ಲಿ ಆದರೂ ಕೂಡ ಅತ್ಯಂತ ಅದ್ಭುತ ಲಾಭದಾಯಕವಾಗಿರುವಂಥ. ದಯವಿಟ್ಟು ಈ ಕಾಲಿಕ ಮಾದರಿಯನ್ನೊಮ್ಮೆ ನೋಡಿ, ಇದನ್ನು ಆದರ್ಶವನ್ನಾಗಿ ಪರಿಗಣಿಸಿ. ನಾನು ನಿಮಗೆ ಕಲಿಸಿಕೊಡುವಂತಹ ಎಲ್ಲ ಮುದ್ರೆಗಳೂ ಕೂಡ ಅಷ್ಟೇ ಮಹತ್ವಪೂರ್ಣವಾಗಿರುವಂಥದ್ದು. ಇದು ಒಂದು ಪ್ರಕ್ರಿಯೆ, ಒಂದು ಘಟನೆಯಲ್ಲ. ಇದಕ್ಕೆ ಸಮಯ ಬೇಕು. ಆ ಪ್ರಕ್ರಿಯೆ ಅದರ ಅರಿವಿನಿಂದ ಆರಂಭವಾಗುತ್ತದೆ. ನಂತರ ನಮ್ಮ ಆನಂದವನ್ನು ನಮ್ಮ ಮಾರ್ಗದರ್ಶಿಯಂತೆ ದಿನಾಲು ನಮ್ಮ ಜೊತೆಯಲ್ಲಿ ಸುತ್ತಾಡುವಂಥದ್ದು. ನಮ್ಮ ಹೃದಯವಂತಿಕೆ, ಮನೋವಂತಿಕೆ ಎನ್ನುವಂಥದ್ದು ದಿನೇ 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 ಹೆಚ್ಚಾಗುತ್ತೆ. ಪ್ರೀತಿಯಲ್ಲಿ ಹೆಚ್ಚಾಗುತ್ತೆ, ಕರುಣೆಯಲ್ಲಿ ಹೆಚ್ಚಾಗುತ್ತೆ, ದಾನ ಮಾಡುವುದರಲ್ಲಿ ಹೆಚ್ಚಾಗುತ್ತೆ. ಈಗ ಮಾಡುವಂಥದ್ದು kubera ಅಂದ ತಕ್ಷಣ ನಾವೇನು ನೋಡ್ತೀವಿ? ಹಣ ಮಾತ್ರ ನೋಡ್ತೀವಿ. ಹಣ ನಮ್ಮನ್ನು ಆಕರ್ಷಣೆ ಮಾಡುವುದಕ್ಕೆ ಎಲ್ಲ ರೀತಿಯಾದ, ನಾನು ಹೇಳಿದ ಹಾಗೆ 9 ರಸಗಳು ಕೂಡ ನಿಮ್ಮಲ್ಲಿ ಇರಬೇಕು. ಪ್ರೀತಿ ಇರಬೇಕು, ಹಾಸ್ಯ ಇರಬೇಕು, ಕರುಣೆ ಇರಬೇಕು, ಹಣ ಇರಬೇಕು, ಆರೋಗ್ಯವಿರಬೇಕು, ಮತ್ತು ಹಾಗೆ ದಾನ ಕೊಡುವಂಥದ್ದಿರಬೇಕು. ಎಲ್ಲ ರೀತಿಯಾದ ಗುಣಗಳು ನಿಮ್ಮಲ್ಲಿ ಇದ್ದಾಗ ಮಾತ್ರ ನೀವು ಕುಬೇರರಾಗ್ತೀರಿ. ಕುಬೇರರು ಪ್ರತಿಯೊಬ್ಬರೂ ಕೂಡ ಕುಬೇರರಾಗಬೇಕು ಎನ್ನುವಂಥ ಉದ್ದೇಶದಿಂದ ಈ kubera ಮುದ್ರೆ, ಈ ಮಂತ್ರವನ್ನು ಹೇಳಿರುವಂಥದ್ದು. ದಿನನಿತ್ಯ ಅಭ್ಯಾಸ ಮಾಡಿ. ಎಷ್ಟು ಸಲ ಮಾಡಬೇಕು? 108 ಬಾರಿ ಮಾಡಿದ್ರೆ ಸಾಕು, ಕಷ್ಟ ಏನೂ ಇಲ್ಲ. 108 ಅನ್ನುವಂಥದ್ದು ಬರೀ ನಿಮಗೆ 5 ನಿಮಿಷಗಳ ಕಾಲ, ಸ್ವಲ್ಪ ನಿಧಾನಗತಿಯಲ್ಲಿ ಹಿಡಿದ್ರೆ 10 ನಿಮಿಷ ಆಗ್ಬೋದು ಅಷ್ಟೇ, ಏನು ಲೇಟ್ ಆಗೋದಿಲ್ಲ. ಸಮಯ ಇಲ್ಲ ಅಂಥೇಳಿ ನೀವು ಎಂದೂ ಕೂಡ ಕುಂಟು ನೆಪಕ್ಕೆ ಮೊರೆ ಹೋಗದೆ ಈ ರೀತಿಯಾದ ಸುಲಭವಾಗಿರುವಂತಹ ಮುದ್ರೆಗಳನ್ನು ನಿಮ್ಮ ಜೀವನಕ್ಕೆ ಅಳವಡಿಸಿ ನೀವು ಚೆನ್ನಾಗಿರಿ, ನಿಮ್ಮ ಕುಟುಂಬವನ್ನು ಚೆನ್ನಾಗಿರಿಸಿ, ನಿಮ್ಮ ಸಮಾಜವನ್ನು ಕೂಡ ಅದ್ಭುತವಾಗಿ ಸುಂದರಮಯವಾಗಿರಿಸಿ. ಈ ರೀತಿಯಾದ ಮುದ್ರೆಗಳು ನಿಮ್ಮ ಜೀವನಕ್ಕೆ ಅತ್ಯಂತ ಲಾಭದಾಯಕ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.